ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ರಿಗೂ. ಇವತ್ತಿನ ವ್ಲಾಗಿಗೆ ತಮಗೆಲ್ಲ ಸ್ವಾಗತ. ನಾವು ಇವತ್ತು ಮದುವೆಗೆ ಹೋಗ್ತಾ ಇದ್ವಿ. ಸೊ ಆ ವ್ಲಾಗನ್ನು ತಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಯಾರ್ದು ಮದುವೆ ಅಂತಂದರೆ ನನ್ನ ಕಸಿನ್ ತಮ್ಮಂದು. ಸೊ ಮದುವೆ ಇರೋದು ಚಿಕ್ಕೋಡಿ ಹತ್ರ ಒಂದು ಊರು ನಿಪ್ಪಾಣಿ ಅಂತ. ಸೊ ಅಲ್ಲಿದೆ. ಅದಕ್ಕೆ ಅರ್ಲಿ ಮಾರ್ನಿಂಗೇ ಬೆಳಗ್ಗೆ ಎಲ್ಲ ಕೆಲಸಗಳನ್ನು ಮಾಡಿಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ಸೊ ಅಪ್ಪಾಜಿ, ಅಮ್ಮ ಮತ್ತು ನಾನು, ಆದ್ಯ ಹೊರಡ್ತಾ ಇದ್ದೀವಿ. ನಮ್ಮ ಮನೆಯವರು ಬರ್ತಾ ಇಲ್ಲ.
ಹಚ್ಚಿಳತ್ತ ಈಗ ವಾಪಸ್ ಹಚ್ತೀನಿ ಗಪ್ಪ ಆಕಿಗೆ ಮತ್ತೆ.
ಆ್ಯಂಡ್ ಈ ಒಂದು ವ್ಲಾಗನ್ನು ತಮ್ಮ ಜೊತೆ ಶೇರ್ ಮಾಡ್ತಾ ಇರೋದು ನನಗೆ ತುಂಬ ಖುಷಿ ಆಗ್ತಾ ಇದೆ. Because ಈ ಒಂದು ವ್ಲಾಗಲ್ಲಿ ನನ್ನ ಎಲ್ಲ ಕಸಿನ್ಸು ಆ್ಯಂಡ್ ದೊಡ್ಡಮ್ಮ, ದೊಡ್ಡಪ್ಪ, ಚಿಕ್ಕಮ್ಮ, ಚಿಕ್ಕಪ್ಪ ಎಲ್ಲರೂ ಕೂಡ ಇದ್ದಾರೆ. ಸೊ ಅವರನ್ನೆಲ್ಲ ತೋರಿಸೋದು ನಂಗೆ ತುಂಬ ಖುಷಿ ಆಗ್ತಾ ಇದೆ. ತುಂಬ ದಿನಗಳ ನಂತರ ಎಲ್ಲರೂ ಕೂಡ ಮೀಟ್ ಆಗಿದ್ದೀವಿ. ಸೊ ಆ ಒಂದು ಖುಷಿನ ತಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಚಿಕ್ಕೋಡಿ ಹತ್ರ ಅಕ್ಕ ಮತ್ತು ಖುಷಿ ಬಂದರು. ಸೊ ಅವರು ಕೂಡ ನಮ್ಮ ಬಸ್ಸೇ ಹತ್ತಿದ್ರು. ಆ್ಯಂಡ್ ಇವಾಗ ನಾವು ಮದುವೆ ಹತ್ರ ಬಂದಿದ್ದೀವಿ. ಅಂದರೆ ಮದುವೆ ಮನೆ ಹತ್ರನೇ ಇರೋದ್ರಿಂದ ಸೊ ಅಲ್ಲೇ ಬಂದಿದ್ದೀವಿ ನೋಡಿ. ಆ್ಯಂಡ್ ಇಲ್ಲಿ ಎಲ್ಲರೂ ನನ್ನ ಕಸಿನ್ಸು ಕೂಡ ಇದ್ದಾರೆ. ಸೊ ಎಲ್ರಿಗೂ ಮೀಟ್ ಮಾಡಿದ್ವಿ. ಸೊ ಇವಳು ನನ್ನ ಅಕ್ಕ, ಬೆಳಗಾವಿಯಲ್ಲಿರೋದು. ನಾನು ವ್ಲಾಗ್ ಮಾಡ್ತೀನಿ ಅಂತ ಗೊತ್ತು. ಸೊ ಹಾಗಾಗಿ ಎಲ್ಲರೂ ಕೂಡ ಟೀಸ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಇವಳು ನನ್ನ ದೊಡ್ಡಕ್ಕ, ಕೊಲ್ಲಾಪುರದಲ್ಲಿರ್ತಾಳೆ. ಆ್ಯಂಡ್ ಅವರು ಗ್ರೀನ್ ಸ್ಯಾರಿ ನಮ್ಮ ದೊಡ್ಡಮ್ಮ ಮತ್ತು ಅಲ್ಲೇ ದೊಡ್ಡಪ್ಪ ಕೂಡ ಇದ್ದರು. ಇವಳು ನನ್ನ ತಂಗಿ, ಬೆಳಗಾವಿಲಿ ಇರ್ತಾಳೆ. ಆ್ಯಂಡ್ ಇವಳು ಕೂಡ ಅವ್ರ ಮಕ್ಕಳು ಇಬ್ಬರೂ ಕೂಡ. ಆ್ಯಂಡ್ ಇಲ್ಲಿ ಒಬ್ಬಳು ತಂಗಿ ಕೂತಿದ್ದಾಳೆ. ಸೊ ನಾವೆಲ್ಲ ಕಸಿನ್ಸ್ ನೋಡಿ ಟೋಟಲಾಗಿ 6 ಜನ ಇದ್ದೀವಿ. ಆ್ಯಂಡ್ ಇವರು ನಮ್ಮ ಮಾಮ. ಸೊ ಅವ್ರಿಗೆ ನಾನು ಕಾಡ್ತಾ ಇದ್ದೆ, <laughs> ಅವ್ರಿಗೆ ರೇಗಿಸ್ತಾ ಇದ್ದೆ ಹಾಗೇನೆ. ಆ್ಯಂಡ್ ಇಲ್ಲಿ ಇವಾಗ ಊಟಕ್ಕೆ ಕೂತ್ಕೊಂಡಿದ್ದಾರೆ. ಸೊ ಮದುವೆ ಸ್ವಲ್ಪ ಲೇಟ್ ಆಗಿರೋದ್ರಿಂದ ಚಿಕ್ಕ ಮಕ್ಳಿಗೆಲ್ಲ ಹಸಿವು ಆಗಿತ್ತು. ಹಾಗಾಗಿ ಸ್ವಲ್ಪ ಬೇಗನೆ ಊಟ ಸ್ಟಾರ್ಟ್ ಮಾಡಿದ್ವಿ ನಾವು ಕೂಡ. ಆಮೇಲೆ ಎಲ್ಲ ಮದುವೆ ಸ್ಟಾರ್ಟ್ ಆಯಿತು. ಸೊ ಆವಾಗ ಮತ್ತೆ ಮದುವೆ ಈ ಕಡೆ ಇತ್ತಲ್ಲ, ಸೊ ಇಲ್ಲಿಗೆ ಬಂದ್ವಿ. ಇಲ್ಲಿ ನೋಡಿ, ನಾವೆಲ್ಲ ಅಕ್ಕ ತಂಗೀರು ಕೂತಿದ್ದೀವಿ. ಸೊ ಇಲ್ಲಿ 4 ಜನ ಇದ್ದೀವಿ ಸದ್ಯಕ್ಕೆ ನಾವು. ಆ್ಯಂಡ್ ಇಬ್ಬರು ಜನ ತಂಗೀರು ಮಕ್ಕಳ ಹತ್ರನೇ ಇದ್ದಾರೆ. ಆ್ಯಂಡ್ ಇವರು ನಮ್ಮ ಚಿಕ್ಕಪ್ಪ. ಆ್ಯಂಡ್ ಇವರು ನಮ್ಮ ಮಾವ, ಇವರು ಕೂಡ ನಮ್ಮ ಮಾವ. ಆ್ಯಂಡ್ ಇಲ್ಲಿ ನಮ್ಮ ಚಿಕ್ಕಪ್ಪ ಆಯರಿ ಮಾಡೋರ ಹೆಸರೆಲ್ಲ ಬರ್ಕೊಳ್ತಾ ಇದ್ರು.
ನಮ್ಮ ಉತ್ತರ ಕರ್ನಾಟಕದ ಕಡೆಗೆ ಮದುವೆಲಿ ದುಡ್ಡು ಅದೆಲ್ಲ ಕೊಟ್ಟರೆ ಅದಕ್ಕೆ ಆಯರಿ ಅಂತ ಕರೀತಾರೆ. ಸೊ ಇನ್ನು ಬೆಂಗಳೂರು ಸೈಡೆಲ್ಲ ಅದಕ್ಕೆ ಮುಯಿ ಅಂತಾರೆ. ಸೊ ನಮ್ಮ ಕಡೆಗೆ ಆಯರಿ ಅಂತಾರೆ ನೋಡಿ. ಆ್ಯಂಡ್ ಇವನು ನನ್ನ ತಮ್ಮ ಓಂ ಪ್ರಕಾಶ್ ಅಂತ. ಆ್ಯಂಡ್ ಇವಳು ಬಂದುಬಿಟ್ಟು ಸೃಷ್ಟಿ, ನಮ್ಮ ಅಕ್ಕನ ಮಗಳೇನೆ. ಸೊ ಒಳಗಡೆ ರಿಲೇಷನಲ್ಲೇ ಮದುವೆ ಆಗ್ತಾ ಇರೋದು. ಆ್ಯಂಡ್ ಇಲ್ಲಿ ನಾವೆಲ್ಲ ಅಕ್ಕ ತಂಗಿರು ನಿಂತು ಫೋಟೋವನ್ನು ತಗೊಳ್ತಾ ಇದ್ದೀವಿ. ಆ್ಯಂಡ್ ನನ್ನ ಇಬ್ಬರು ತಂಗೀರು ಇವರು ಇವಾಗ ಜಸ್ಟ್ ಬಂದರು. ಸೊ ಇವಳು ನನ್ನ ತಂಗಿ ಅಶ್ವಿನಿ ಅಂತ. ಇವಳ್ದು ಮದುವೆ ನನಗಿಂತನೂ ಬೇಗನೆ ಆಗಿದೆ. ಆ್ಯಂಡ್ ಇವಳು ಮಕ್ಕಳು ಕೂಡ ಇವಾಗ ತುಂಬ ದೊಡ್ಡವರಾಗಿದ್ದಾರೆ, 4, 5 ವರ್ಷ, 6 ವರ್ಷ ಈ ಥರ. ಸೊ ಅವರಿಬ್ಬರೂ ಕೂಡ ನನಗೆ ದೊಡ್ಡಮ್ಮ ಅಂತಾರೆ. ಇವಾಗ ಇಬ್ಬರು ಕೂಡ ದೊಡ್ಡಮ್ಮ ಮಾಡಿಬಿಟ್ಟಿದ್ದಾರೆ ನನ್ನ. ಆ್ಯಂಡ್ ನೋಡಿ, ಇವಾಗ ಮದುವೆ ಎಲ್ಲ ಆಯಿತು, ಊಟ ಕೂಡ ಆಯಿತು. ಇವಾಗ ಹೊರಡ್ತಾ ಇದ್ದೀವಿ ನಾವು. ಸೊ ಇಲ್ಲಿ ನಮ್ಮ ಚಿಕ್ಕಪ್ಪ ಕಾರ್ ತೊಗೊಂಬಂದಿದ್ರು. ಸೊ ಅದೇ ಕಾರಲ್ಲಿ ನಮಗೆ ಡ್ರಾಪ್ ಮಾಡ್ತೀವಿ ಅಂತ ಹೇಳಿದರು. ಸೊ ಹಾಗಾಗಿ ನಾವು ಕಾರಲ್ಲೇ ಬರ್ತಾ ಇದ್ದೀವಿ ಹಾರುಗೇರಿವರೆಗೂ. ನೆಕ್ಸ್ಟ್ ಅಲ್ಲಿಂದ ಬಂದು ಮತ್ತೆ ಬಸ್ಸಲ್ಲಿ ಅಥಣಿವರೆಗೂ ಬರಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ತುಂಬ ಖುಷಿ ಆಯಿತು ಫ್ರೆಂಡ್ಸ್, ಎಲ್ಲ ಸಿಸ್ಟರ್ಸ್ನು ಮೀಟಾಗಿ. ಆ್ಯಂಡ್ ಎಲ್ಲ ಚಿಕ್ಕಪ್ಪ ಚಿಕ್ಕಮ್ಮನೂ ತುಂಬ ವರ್ಷಗಳಿಂದ ಮೀಟ್ ಆಗಿರಲಿಲ್ಲ. ಸೊ ಎಲ್ಲರೂ ಕೂಡ ಮೀಟಾಗಿ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅದಾದಮೇಲೆ ಇವಾಗ ನಾವು ಹಾರುಗೇರಿಗೆ ಬಂದು ರೀಚ್ ಆಗಿದ್ದೀವಿ. ಇಲ್ಲಿ ಬಂದುಬಿಟ್ಟು ಇವಾಗ ನಾವು ಅಥಣಿ ಬಸ್ಗೆ ವೇಟ್ ಮಾಡ್ತಾ ಇದ್ದೀವಿ. ಸೊ ತಮಗೆಲ್ಲ ಹೇಗೆ ಅನ್ನಿಸ್ತು ಇವತ್ತಿನ ವ್ಲಾಗ್ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಇವತ್ತಿನ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲ ಧನ್ಯವಾದಗಳು. ಬಾಯ್.